ಬಂದರ ಮಾಮನ ಬುಲೆಟ್ ಗಾಡಿ ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪೆಕ್ಕಿ ಪೆಕ್ಕಿ ನೋಡತಾರ, ಮನದಾಗ ಆಕೈತಿ ದಡ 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 ದಡ, ಮನದಾಗ ಆಕೈತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಆರ್ ಎಕ್ಸ್ ಮಾಮ. ಅವ್ವಾ ಎಷ್ಟು ಮಂದಿ ಐತಿ ಯಪ್ಪ, ನನಗಂತೂ ಸಾಕಾಗಿ ಹೋಯ್ತು ನೋಡ್ರಿ ಅಂತೀನಿ ಜೀವನ. ಅಲ್ಲ, ಅತ್ತಾಗ ನೋಡಿದ್ರ ಮಲ್ಲೇಶ ಕಾಟ, ಇತ್ತಾಗ ನೋಡಿದ್ರ ಈ ಪಲ್ಯನ ಕಾಟ. ಇವ್ರ ಸ್ನೇಹಕ್ ಅಂತ ಹೇಳಿ ಒಂದು ಸೌನ ನನ್ನ ಸ್ನೇಹ ಮಾಡ್ಯಾರ ಬಿಡಂತ ನಾನ್ ಸಲಿಗೆಯಿಂದ ಮಾತಾಡಕತ್ತೀನಿ. ಅವ್ರು ನೋಡಿದ್ರ ನನ್ನ ಸೆರಗ್ ಹಿಡ್ಕೊಂಡ್ ಸುತ್ಕೊಂತ ಬೆನ್ನ ಹತ್ತಿ ಬರ್ತಾರಂತೀನಿ. ಇದ್ರೊಳಗ ಯಾರನ್ನ ಪ್ರೀತಿ ಮಾಡಿ ಯಾರನ್ನ ಮದುವೆ ಹೋಗ್ಕೋ, ಯಾರನ್ನ ಲವ್ ಮಾಡಿ ಯಾರನ್ನ ಮಾಡ್ಬೇಕು, ಯಾರ ಮನಸ್ಸು ಹೆಂಗೈತೋ ಯಾರ ಮನಸ್ಸು ಹೆಂಗಿಲ್ಲೋ, ನಾ ಗೆಲ್ಬೇಕಾದ್ರ ನಾ ಏನ್ ಮಾಡ್ಬೇಕು ನನ್ಗ ತಿಳಿದಾಗೈತಿ. ಏನಾರ ಯಾಕಲ್ತಕ ಒಬ್ರ ಮದ್ವಿ ಮಾಡ್ಕೊಂಡು ಚಂದಂಗೆ ಬಾಳೆ ಮಾಡ್ಕೊಂಡ ವರ್ಷದಾಗ ಏಳ ಎಂಟ ಮಕ್ಳು ಹಡದ್ರಾಯ್ತ. ಅಲ್ಲ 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 ಅಲ್ಲ, ಮುಂಜಾನೆ ಭೇಟಾಗೋ ಸೂರ ಮಠ ಮಠ ಮಧ್ಯದಿಂದ ಈ ಕಡೆ ಬರಕತ್ತಲ್ಲ. ಬರ್ಲಿ ಬರ್ರಿ, ಒಂದ್ ಕೈ ನೋಡೇ ಬಿಡ್ತೀನಿ. ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ, ತೆರೆದಿಲ್ಲ ತೊಚಕೋದೆಯ ಮಣೆದಿಲ್ಲ ತೊಚಕೋದೆಯ, ತೆರೆದಿಲ್ಲ ತೊಚಕೋದೆಯ ಮಣೆದಿಲ್ಲ ತೊಚಕೋದೆಯ, ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ, ತೆರೆದಿಲ್ಲ ತೊಚಕೋದೆಯ ಮಣೆದಿಲ್ಲ ತೊಚಕೋದೆಯ, ತೆರೆದಿಲ್ಲ ತೊಚಕೋದೆಯ ಮಣೆದಿಲ್ಲ ತೊಚಕೋದೆಯ.
ಬಂದಳ ಬಣ್ಣದ ಬೋರಂಗಿ ನಾಟಕ ಮಾಡತನ ಮನಂಗಿ, ಹುಚ್ಚಳ ಕೈಗೆ ಮದರಂಗಿ ಹುಚ್ಚ ಹಿಡಿಸಳ ಹುಚ್ಚ ಮಂಗಿ. ಬಂದಳ ಬಣ್ಣದ ಬೋರಂಗಿ ನಾಟಕ ಮಾಡತನ ಮನಂಗಿ, ಹಚ್ಚಳ ಕೈಗೆ ಮದರಂಗಿ ಹುಚ್ಚ ಹಿಡಿಸಳ ಹುಚ್ಚ ಮಂಗಿ. ಹುಡುಗರ ಹುಚ್ಚ ಎಬ್ಬಿಸಾಳ,
ಹೌದು,
ಕುಣಿಯ ತಾಳ, ಸ್ಟೇಜೊಳಗ ಧೂಳ ಸ್ಟೇಜೊಳಗ ಧೂಳ ಎಬ್ಸಾಳ.
ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ.
ಆಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಲ್ಲಾಕಿ, ಆಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಲ್ಲಾಕಿ.
ಏ ಸೋಮ್ಯ,
ಹರಿಯದ ಹುಡುಗರ ಸಮಾಧಾನ ಮಾಡಿ ಬಾಯ್ ಬಾಯ್ ಅನ್ನಾಕಿ. ಹರಿಯದ ಹುಡುಗರು ಸಮಾಧಾನ ಮಾಡಿ ಬಾಯ್ ಬಾಯ್ ಅನ್ನಾಕಿ. ಆಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ, ಆಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ. ಹರಿಯದ ಹುಡುಗರು ಸಮಾಧಾನ ಮಾಡಿ ಬಾಯ್ ಬಾಯ್ ಅನ್ನಾಕಿ, ಹರಿಯದ ಹುಡುಗರು ಸಮಾಧಾನ ಮಾಡಿ ಬಾಯ್ ಬಾಯ್ ಅನ್ನಾಕಿ.
ಏನಪ್ಪ ರೀ ಇಷ್ಟೊತ್ನಾಗ ಒಬ್ಬಾಕಿನ ಬಂದಿಯಲ್ಲ, ಈಗ ನೋಡ್ರ ಟೈಮ್ ಎರಡು ಗಂಟೆಗೆ ಐತೆ. ಇಷ್ಟೊತ್ನಾಗ ಏನ್ ಕೆಲಸ ನಿಂದಿಲ್ಲಿ?
ಹೊಲ್ದಾಗ ಕೆಲಸ ಬಾಳ ಇತ್ತ, ಮನೆಗಂತೂ ಬರಕ್ ಆಗಂಗಿಲ್ಲ. ಆದ್ರ ನಮ್ಮ ಅಪ್ಪಗ ಇಷ್ಟ ಅಂತ ಚಿಕನ್ ಮಾಡ್ಕೊಂಡು ಹೊಂಟಿನಿ.
ಬಾರಿ ನನಗಂತ್ರು ಹೊಟ್ಟಿನೂ ಬಾಳ ಹಸ್ತೈತಿ, ಆದ್ರ ಇತ್ತಿತ್ಲಾಗ ನನಗ ಚಿಕ್ಕಣ್ಣ ಅಂದ್ರ ಸ್ವಲ್ಪ ಹಿಡಿಸೋಲ್ದಾಗೈತಿ ನೋಡ.
ಯಾಕೋ ಪಲ್ಯ ಅಂತೀನಿ. ಅಲ್ಲ, ಚಿಕನ್ ಅಂದ್ರೆ ಜಿಗದಾಡ ತಿಂತಿದ್ದಿ, ಅಂತದ್ರಾಗ ಈಗೇನಾಯ್ತು?
ಯಾಕೇನೋ ಗೊತ್ತಿಲ್ಲಪ್ಪ ರೀ, ನನಗ ಇತ್ತಿತ್ಲಾಗ ಬರೀ ನುಗ್ಗಿಕಾಯಿ ಪಲ್ಯ, ನುಗ್ಗಿಕಾಯಿ ಸಾಂಬಾರ, ಬರೇ ನುಗ್ಗಿಕಾಯ್ದ ತಿನ್ನಂಗ ಅನ್ಸಾಕ್ತೈತಿ ನೋಡ.
ಏ ಮರಯ್ಯ, ಅಂತದ್ ಏನಾಗೈತಿ ಹೋಗಿ ಡಾಕ್ಟರ್ ತಗೋ ತೋರಿಸೋ ಮರಯ್ಯ, ಇಲ್ಲ ಒಂದ್ ಹೋಗಿ ಒಂಬತ್ತು ಆಗ್ಬಾರ್ದು.
ಹೌದಪ್ಪ ರೀ, ಈಗಿನ ರೋಗ ಬಾಳ ವಿಚಿತ್ರ ಆದದ್ದು, ಏನ್ ಹೇಳಕ್ ಬರಂಗಿಲ್ಲ. ಅದಕ್ಕಂತೇಳಿ ಡಾಕ್ಟರ್ ಕಡೆ ತೋರ್ಸ್ಕೊಂಡ ಬಂದಾನಿ.
ಏನ ಏನಾಗೈತಿ ಅಂತ ಏನಂತ ಹೇಳಿದ್ರು ಕೇಳಿದೇನ?
ಏ ಅಂತಾದೇನೋ ಬಾಳ ದೊಡ್ಡ ರೋಗ ಅಲ್ಲತ್ತಿದು. ಇದು ಈ ಭೂಮಿ ಏನ್ ಹುಟ್ಟೈತ್ಲ ಅಂದ ಈ ರೋಗನ ಹುಟ್ಟೈತಿ ನೋಡ.
ಯವ್ವ, ಇಂತಿಂತ ಜಡ್ದವ ಅಂತೀನಿ, ನನಗ್ ಗೊತ್ತ ಇರ್ಲಿಲ್ಲ. ಹೋಗ್ಲಿ, ಯಾವ ಜಡ್ ಅಂತ ಹೇಳೇ ಇಲ್ಲಲ್ಲ ನೀನು, ಯಾವ್ದದ ಜಡ್?
ಏ ಬಾಳ ದೊಡ್ಡದೈತ ಅದು.
ಅದೇ ಅಂತ ಜಡ್ಡು ಹೇಳೋ ಮರಯ್ಯ.
ಅದೇನೋ ವಯಸ್ಸೇರಿಯ ಅಂತ ನೋಡ.
ಯವ್ವ, ಎಂತ ರೋಗ ಬಂದು ಯವ್ವ ಯವ್ವ ಅಂತೀನಿ. ಅಲ್ಲ, ಅದನ್ನ ಮಲೇರಿಯಾ ಕೇಳೇನಿ, ಕಾಲ್ಬ್ಯಾನಿ ಕೇಳೇನಿ, ವಯಸ್ಸು ರೋಗ ಇದೆ ಅಂತದು.
ಹೌದು ಪಾರಿ, ಇದು ನೋಡು, ಇದು ಮೂವ
ಹೋಗ್ಲಿ ಬಿಡು, ಇದಕ್ಕೇನ್ ಮಾಡ್ಬೇಕಂತ ಹೇಳ್ರು? ಪಂತ್ಯ ಗೀತೆ ಏನಾರ ಮಾಡ್ಬೇಕಂತ ಹೇಳಿದ್ರ ಕೇಳ್ಕೊಂಡ್ ಬಂದೇನ ಮತ್ತ?
ಏನು ಪಂತ್ಯಗಿಂತ ಏನು ಹೇಳಿಲ್ಲ. ಬರೇ ನೋಡು, ರಾತ್ರಿ ಮುಕ್ಕೊಂದಾಗ ಬರೇ ನಿದ್ದೆ ಹತ್ತಂಗಿಲ್ಲ, ಬರೇ ಬರೇ ನಿರಾಡ್ಸಕತಿ, ಮತ್ತ ಬರೇ ತಲೆಬಿಂಗಿ ತಾಕಿ ಬಿಡ್ಕೊಂಡ ಮುಕ್ಕೊಳಂಗ ಆಕತಿ. ಇದಕ್
ಅಯ್ಯೋ ಮರ, ಅಯ್ಯೋ ಮರ, ಹಿಂಗಿಂಗ ಆಗತೈತಿ ಅಂತೀನಿ. ನನಗೂ ಯಾಕೆ ಏನೋ ಮರಯ್ಯ ಇತ್ತಿತ್ಲಾಗ ಹಂಗಾಗತೈತಿ, ನನಗೂ ಏನೈತೆ ಏನಾರ ಏನಾರ ಇರ್ಬೋದು ಅಂತ ಕೇಳಕತ್ತೀನೋ ಮರಯ್ಯ ನಾನು.
ಹೌದ, ನನಗೀಗ ಸಮಾಧಾನ ಆತ್ ನೋಡ. ನನಗೂ ಡೌಟ್ ಇತ್ತು ನಿನಗ ಈ ರೋಗ ಇರ್ಬೋದು ಅಂತ. ನೋಡು ನೋಡ, ಈಗ ಒಂದು ಕೆಲಸ ಮಾಡೋನು.
ಏನು?
ಹೆಂಗಾರು ನಿಮ್ಮ ಅಪ್ಪ ಹೊಲಕ್ಕೆ ಹೋಗ್ಯಾನ, ಹೋಗಿ ಮಾರ್ಕೆಟ್ಗೆ ಹೋಗಿ ನುಗ್ಗಿಕಾಯಿ ತೊಗೊಂಬ, ಸಾಂಬಾರ್ ಮಾಡು, ಇಬ್ಬರು ತಿಂದ ಮಕ್ಕಳು ಅಂತ.
ಆ
ಅವಾಗಾರ ಈ ರೋಗ ಕಡಿಮೆ ಆಗತ್ತಿಲ್ಲ ನೋಡುನು.
ಆ ಗೊತ್ತಾಯ್ತು ಗೊತ್ತಾಯ್ತು ನಿನ್ನ ರೋಗ ಯಾವುದು ಅಂತ. ಓ ಸಾಹೇಬ್ರು ಕೊಂಕಳ ಸುತ್ತಿ ಮೈಲಾರಕ್ ಬರುವಂಗ ಕಾಣಕತ್ತಾಳ ಇಷ್ಟೆಲ್ಲ ಹೇಳಿದ್ರು. ನಾನೆಲ್ಲ ನೀವು ಅಲ್ತಂತ ತಿಳ್ಕೊಂಡೇನ? ಆಗಲ ಮಾತಿದ.
ಹಂಗಾರ ಒಂದ್ ತಿಂಗಳು ಒಪ್ಪತ್ತ ಇಬ್ರು ಸಲಿಗಿಂದ ಇರುನು, ಅವಾಗಾದ್ರೂ ಆಕತ್ತೆ ನೋಡುನು.
ಏ ಏನ ಏನ್ ಏನ್ ಆಕತಿ?
ಪ್ರೀತಿ ನಿನ್ ಮ್ಯಾಗ ಪ್ರೀತಿ.
ಓಹೋ, ನಿರ್ಧಾರ ನಿರ್ಧಾರ ಕೇಳಕತ್ತೀಯ ನೀನು?
ಹಾ
ಹೋಗ್ಲಿ ಬಿಡು ಮರೆಯ, ಇಷ್ಟಕ್ಕೆ ಯಾಕೆ ಚಿಂತೆ ಮಾಡ್ತಿ? ಇಷ್ಟ ಹೌದಿಲ್ಲ, ಹೊಡೆ ಜಾಡಸ.
ಆಯ್ತು.
ಲಂಗಾದೋಣ್ಯಾಗ ಮಸ್ತ ಕಾಂತಿ ಲಕ್ಷ್ಮವ್ವ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದೋಣ್ಯಾಗ ಮಸ್ತ ಕಾಂತಿ ಲಕ್ಷ್ಮವ್ವ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೌದು.
ಚಾ ಚಿರ್ಮರಿ ತಿನ್ನಾಕ ಕರ್ತಾಳ ಅರ್ಚಣ್ಯ, ಚಾ ಚಿರ್ಮರಿ ತಿನ್ನಾಕ ಕರ್ತಾಳ ಅರ್ಚಣ್ಯ, ನೀ ಬಂದಿ ಅಂತ ಓಡಿ ಬಂದಿ ಲಾವಣ್ಯ ಲಾವಣ್ಯ. ಲಂಗಾದೋಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದೋಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ವಾರಿ ಕಣ್ಣಿನ ಭಾರಿ ನೋಡ್ತಿ ದಾರಿ ಬಿಡುವಂಗ, ನಿನ್ನ ಕಣ್ಣಿನ ನೋಟ ನನಗ ಕಣ್ಣಿಗೆ ಗುಟ್ಟಂಗ, ಎಷ್ಟ ಹೀಟ ಅದಿಯ ನನ್ನ ಮೈಯ ಸುಡುವಂಗ, ನಿನ್ನ ಮೈಯ ಮುಟ್ರ ಅನ್ಸದೆ ಮುತ್ತ ಕೊಡುವಂಗ. ಪ್ರೀತಿ ಪ್ರೇಮ ಮಾಡುನ ಬಾರ ಲಾವಣ್ಯ, ಏ ಪ್ರೀತಿ ಪ್ರೇಮ ಮಾಡುನ ಬಾರ ಲಾವಣ್ಯ, ನನ್ನ ತಕ್ಯಾಗ ಬಂದ ಯಾವಾಗ ಬೀಳ್ತಿ ಲಾವಣ್ಯ ಲಾವಣ್ಯ. ಲಂಗಾದೋಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದೋಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಸಿಕ್ತಿ ಅಂತ ಇನ್ನೂ ಮದುವೆಯಾಗಿಲ್ಲ, ನೂರೆಂಟು ಹುಡುಗಿಯರ ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ರು ನನ್ನ ಎದೆಯಾಗ ಯಾರಿಗೆ ಜಾಗಿಲ್ಲ, ಕಣ್ಣ ಮುಚ್ಚಿ ಮದುವೆಯಾಗ ನನಗ ಯಾವ್ರೇಗ, ಸಾಯುತನ ಸಾಕ್ತನ ಬಾರ ಲಕ್ಷ್ಮವ್ವ, ಸಾಯುತನ ಸಾಕ್ತನ ಬಾರ ಲಕ್ಷ್ಮವ್ವ, ನಿನ್ನ ಕೈಯ ಹಿಡಿದಿನ ಕೈಯ ತಾರ ಲಾವಣ್ಯ ಲಾವಣ್ಯ.
ಹೌದು. ಆಹಾ.
ಲಂಗಾದೌನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದೌನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಇದ್ದ ಮಾನ
ಯಾಕ್ರಿ ಮಾಮಾರ ಇಷ್ಟಾಗ ಚೀರ್ಯಾಡಿ ಬಿ ಪಿ ಹೆಚ್ಚ ಮಾಡ್ಕೊಳಕತ್ತೀರಿ?
ಏ ನಿನ್ನ ಅವನ ಬಾಚರ್ ಕುಣ್ಯಾಗ ಹುಟ್ಟಿದ ಯಾಕೆ ನಮ್ಮನೆ ಬಂಬಟ್ ಮಾಡಕತ್ತಿ?
ಬಾಂಬಾಟ್ ಮಾಡಾಕತ್ತಿಲ್ವ? ಸುಮ್ಮನೆ ಅಂದ್ರೆ ನನ್ನ ಮಗಳ, ನನ್ನ ಹೆಂಡತಿ ಮಗಳ ಮಾಡೋದೆಲ್ಲ ಮಾಡಿ ಕಿಶಿಂದ ಏನು ಬೇರೆ ಮಾಡಿನ ಅಂತ ಕೇಳಾಕತ್ತಿ.
ಯಪ್ಪ ಯಾಕೆ ಟೆನ್ಷನ್ ತಗೊಳಕತ್ತೀಯೋ ನೀ ಅಂತೀನಿ. ಅಂತದೇನು ನಡ್ದಿಲ್ಲಪ್ಪ.
ಇನ್ನ ಏನು ಮಾಡ್ಬೇಕಂತ ಮಾಡಿ ಮಗಳ?
ಗಂಡ ಬೇಕ ನನಗ, ನಾ ಮಾಡಲ್ಯಂಗ ಈಗ, ನಾ ಮಾಡಲ್ಯಂಗ ಈಗ, ನನ್ನ ಮದ್ವೆ ಬೇಕ ಈಗ, ನನ್ನ ಮದ್ವೆ ಬೇಕ ಈಗ, ನಾ ಮಾಡಲ್ಯಂಗ ಈಗ, ನಾ ಮಾಡಲ್ಯಂಗ ಈಗ, ನನಗ್ ಲವರ್ ಬೇಕ ಈಗ.
ಮೂತಿಗೆ ಪೌಡರ ತುಟಿಗೆ ಲಿಪ್ಟಿಕ್ ಹಚ್ಕೊಂಡ ನಿಂತಳ ಕನ ಮುಂದ.
ಹೌದು.
ಇಕ್ಕಿದ ನೋಡಿ ಎಲ್ಲಾರ್ದ ಹುಡುಗರು ಎದ್ದ ನಿಂತಾವ ಕೂದಲೆಲ್ಲ. ಏನ ನೈಸ ಏನ ನೈಸ ಶಿರೋಳ ಕ್ರಾಸ್ನಂದ ಬಾರಿ ಪೀಸ. ಏನ ನೈಸ ಏನ ನೈಸ ಶಿರೋಳ ಕ್ರಾಸ್ನಂದ ಬಾರಿ ಪೀಸ.
ಆಹಾ,
ಬುಲ ಬುಲ್ಲ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ ಬುಲ ಬುಲ್ಲ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ.
ಹೊಡೆಯ ಎಡ್ಸ್ ಎಡ್ಸ. ಹೌದು. ಅಪ್ಪ ಉದ ಉದ.
ಗೋವಿಂದಪ್ಪ ಮಾಮಾರ, ಗೋವಿಂದಪ್ಪ ಮಾಮಾರ, ನೀವ್ಯಾಕೆ ಚಿಂತೆ ಮಾಡ್ತೀರಿ? ನಾ ಇಲ್ಲನ, ನಾ ಇರ್ತಾನ, ನೀವು ಒಟ್ಟ ಅಂಜ್ಬ್ಯಾಡ್ರಿ. ಈ ಪಲ್ಲೇಶಿನ ವಿಚಾರನ ಬಿಟ್ಟು ಬಿಡ್ರಿ.
ಯಾಕಪ್ಪ ಮಗಳ, ಮಾಮ ಅನ್ನೋದು ಒಟ್ಟ ತೀದಿತ್ತೆ ನನಗ, ಕಾಕ ಅನ್ಲ.
ಹಂಗ್ಯಾಂಗ ಅನ್ನಕ್ ಬರತ್ರಿ? ಮಾಮ ಇದ್ದಾರ ಮಾಮನ ಅನ್ಬೇಕ್ರಲ್ಲ. ರೀತಿ ಹಿಡಿದು ಮಾತಾಡ ನಾವು ನಮಗೂ ಅಟ್ ಏನೋ ಖುಷಿ, ಏನೋ ರೀತಿ ಹಿಡಿದು ಮಾತಾಡ್ತೀವಿ ನಾವು. ನಿಮ್ಮವ್ರ ಹಾಕಿವು, ನೀವು ನಮ್ಮವ್ರ ಹಾಕಿರಿ.
ನೀನು ತಿಳ್ಕೊಂಡಿ ಬಂಗಾರ ಅಂತ ಮಗಳದಾಳ, ಅದಕ್ಕ ನನಗ ನೀ ಮಾಮ ಅಂತ ಕರಿತಿ ಬಿಡು.
ಮಗಳಿದ್ದಲೇ ಮಾಮ ಅನ್ಬೇಕ್ರಿ, ಇಲ್ಲಾಂದ್ರೆ ಬೇರೆ ಅನ್ನಕ್ ಬರಂಗಿಲ್ಲ.
ಯಾಕ್ಲೇ ಪರ್ಮ್ಯಾ ಮಾಮ ಮಾಮ ಅಂತ ಮಾತಾಡಕ್ತಿಲ್ಲ ಮಗನ? ಇನ್ನೊಮ್ಮೆ ಮಾಮ ಅಂದ್ರೆ ನಿನ್ನ ಗೋವಾಗ ಕಳಿಸ್ಬಿಡ್ತಾರ ಮಗನ.
ಲೇ ಮಗನ, ಅನ್ನೋದು ಬಿಡುದು ನನ್ನ ವಿಚಾರ, ಅದು ನೀ ಹೇಳಂಗಿಲ್ಲ, ನಾ ಕೇಳಂಗಿಲ್ಲ. ಹೆಂಗ್ರಿ ಮಾಮಾರ?
ಅಪ್ಪ
ಬೆಂಗಳೂರ ತಿರುಗಿನಿ, ಬೆಳಗಾವ ತಿರುಗಿನಿ, ಬೆಂಗಳೂರ ತಿರುಗಿನಿ, ಬೆಳಗಾವ ತಿರುಗಿನಿ, ಅದಿನ ನಾ ಡ್ರೈವರ, ಅದಿನ ನಾ ಡ್ರೈವರ.
ಹೌದು. ಆ
ಕೇಳು ಸಾದ್ರ ಮಾವ, ನಿನ್ನ ಮಗಳ ಏಕ ನಂಬರ ಮಾವ, ಮಗಳ ಏಕ ನಂಬರ, ನಿನ್ನ ಮಗಳ ಏಕ ನಂಬರ ಮಾವ, ಮಗಳ ಏಕ ನಂಬರ.
ಹೊಡೆ ಹೊಡೆ ಜಡ್ಸ.
ಮಾವ ಮಾವ,
ಆ ಬಾ ಮುಂದ್ ಬಾ ಮುಂದ್ ಬಾ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ,
ಮತ್ತೇನ್ ಬೇಕು?
ಏ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಆ ಪರಮಾತ್ಮನಾನೇ.
ಮತ್ತೇನ್? ಹೌದು.
ಇಂಡಿಕ ಕಾರ ಆರ್ ಮೊದಲ ಬಿಲ್ಡಿಂಗ, ನಿನ್ನ ಮಗಳ ಮಹಾರಾಣಿ.
ಆಹಾ ಹೌದಾ? ಕಟ್ಟಿ ಕಟ್ಟಿ
ಇಂಡಿಕ ಕಾರ ಆರ್ ಮೊದಲ ಬಿಲ್ಡಿಂಗ, ನಿನ್ನ ಮಗಳ ಮಹಾರಾಣಿ.
ಜಡ್ಸ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಆ ಪರಮಾತ್ಮನಾನೇ. ಇಂಡಿಕ ಕಾರ ಆರ್ ಮೊದಲ ಬಿಲ್ಡಿಂಗ, ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ ಆರ್ ಮೊದಲ ಬಿಲ್ಡಿಂಗ, ನಿನ್ನ ಮಗಳ ಮಹಾರಾಣಿ.
ಬಾ, ಅವ್ರಿಗೇನು ಕಾರ್ ಬೇಡತ್ತ ಏನು ಬೇಡತ್ತ, ಹಂಗ ಮದ್ವಿ ಮಾಡ್ಕೊಡನಾಕತ್ತಾರ, ಹಂಗಾರ ಕೊಡ್ತೇನ? ನಮ್ಮ ಅಪ್ಪಿಲ್ದ ಕೆಲಸ ಇಲ್ಲಿಗ.
ನಿಮ್ಮ ಅಪ್ಪಂದ ಏನೋಯ್ತು ನಂಗೆ ಗೊತ್ತಾಗೈತೆ.
ಯಪ್ಪ, ನಿನ್ನ ಮಗಳು ಎಂತ ಹುಲಿ ಹಂಗದ, ನೀ ಅನ್ಸಕ್ ಹೋಗ್ಬೇಡ, ಅವ್ರಿಗೆ ಒಳಗಾಕ ಹೋಗ್ಬೇಡ, ನಾದೇ ನಿನ್ನ ಮಗಳು.
ಆತು ಆತು ಮಗಳ.
ಮಾಮ ಮಾಮ ಮಾವ, ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತಾದೇನೈತಿ?
ಮುಗಿತ್ ಮಾತು. ಏ
ನನ್ನ ಮಗಳ ಕಡೆ ಬಂಗಾರ ಪದಕೈತಿ, ಪದಕೈತಿ, ಬಂಗಾರ ಪದಕೈತಿ.
ಆ ಆ ಪದಕ ನನಗ ಈಗ ಬೇಕಾಗೈತಿ, ಬೇಕಾಗೈತಿ, ನನಗ ಬೇಕಾಗೈತಿ.
ಬೇಕಾಗೈತಿ ಅಂದ್ರೆ ನಾನು ಕೊಡುದಿಲ್ಲೋ ಕೊಡೋದಿಲ್ಲೋ ನಾನು ಕೊಡೋದಿಲ್ಲೋ,
ಆ ಪದಕ ನನಗ ಕೊಡುದಿಲ್ಲ ಅಂದ್ರ ನಾನು ಬಿಡುದಿಲ್ಲ, ಈಗ ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರ ನಾ ತೋರ್ಸೋದಿಲ್ಲ ತೋರ್ಸೋದಿಲ್ಲ ನಾನು ತೋರ್ಸೋದಿಲ್ಲ,
ಬಿಡುದಿಲ್ಲ ಅಂದ್ರ ನಾನು ಒಟ್ಟ ಬಿಡುದಿಲ್ಲ, ಒಟ್ಟ ಬಿಡುದಿಲ್ಲ, ಒಟ್ಟ ಒಟ್ಟ ಬಿಡುದಿಲ್ಲ,
ನಾ ಕೊಡೋದಿಲ್ಲ, ನಾ ತೋರ್ಸೋದಿಲ್ಲ,
ಬಿಡುದಿಲ್ಲ, ಏ ಬಿಡುದಿಲ್ಲ.
ನಾ ಕೊಡೋದಿಲ್ಲ, ನಾ ತೋರ್ಸೋದಿಲ್ಲ.
ಬಿಡುದಿಲ್ಲ.
ಹೊಟ್ಟೆ ಹಸ್ತೈತಿ, ನಿನಗಾಗಿ ಚಿಕನ್ ಮಾಡೀನಿ. ಸುಮ್ಮನೆ ಹೋಳಿಗೆ ಚಪಾತಿ ಅದನ್ನ ಇದನ್ನ ತಿಂದ ಹೊಟ್ಟೆ ಕೆಟ್ಟೈತಿ ನಿಂದು. ಬಾ, ಬಿಸಿ ಬಿಸಿ ಚಿಕನ್ ತತ್ತಿ ಪತ್ತಿ ಎಲ್ಲ ಹುರ್ದಿನಿ, ಊಟ ಮಾಡಾಕ್ತ ನಡಿ ಮಣಿ.
ಈಗ ಯಾವ ಚಿಕನ್ ಏನ್ ಸಿಗಲ್ಲ ಅಲ್ಲಿ ಬಿಟ್ಟಲ್ಲ, ಇದು ಬಜ್ಜಿ ಇಟ್ಟಾನ ಹೋಗಿ ತಿನ್ನೋರ್ರಿ. ನಿಮ್ಮಿಬ್ಬರದ್ದು ಏನ ಗೊತ್ತಾಗಿತ್ತು ನನಗೆ.
ಏ ನನ್ನ ಮಗಳ ಮನ್ಯಾಗ ಮಾಡ್ಯಾಳ, ಹೋಗು.
ಮಾಮ ಹೋಗ್ಬರ್ರಿ ನೀವನ.
ಮಾಮ ಅಂತ ಒಂದ್ ಏನ್ ಮಾಡ್ತಿ ಪಿಗರ್ ಕಟ್ಟಿ ಕಟ್ಟಿ ಜಡ್ಸ ಹೊಡೆ ಹೊಡೆ
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿದಿನಿ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದಿದಿನಿ ಹುಡುಗಿ.
ಹೊಡೆ ಹೊಡೆ ಹೊಡೆ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿದಿನಿ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿದಿನಿ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಳದಾಗು ಕಣವಾಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಳದಾಗು ಕಣವಾಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿದಿನಿ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿದಿನಿ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಮಹಾರಾಣಿ, ಎಲ್ಲದಿ ಹೇಳ ನಿನ್ನ ಅರಮನಿ, ಯಾವೂರ ರಾಜನ ಮಗಳನಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಮಹಾರಾಣಿ, ಎಲ್ಲದಿ ಹೇಳ ನಿನ್ನ ಅರಮನಿ, ಯಾವೂರ ರಾಜನ ಮಗಳನಿ. ಎಲ್ಲದಿ ಹೇಳ ನಿನ್ನ ಅರಮನಿ, ಯಾವೂರ ರಾಜನ ಮಗಳನಿ. ಎಲ್ಲದಿ ಹೇಳ ನಿನ್ನ ಅರಮನಿ, ಯಾವೂರ ಜನ ಮಗಳ ನೀ ಹುಡುಗಿ ಎಷ್ಟರ ಚಂದ ಅದಿನಿ, ಏನರ ತಿಂದ ಬೆಳದೀನಿ.
ಹೌದೇ.
ಹುಡುಗಿ ಎಷ್ಟರ ಚಂದ ಅದಿನಿ, ಏನರ ತಿಂದ ಬೆಳದೀನಿ. ಜಾತ್ರೆ ತಿರುಗುನು ಸಂಚಾನ, ಜೋಕಾಲಿ ಆಡುನ ಬೆಳತಾನ, ನಿನಗ ಕೈ ಮಾಡಿ ಕೆಡಿಸ್ತೇನ, ನಿನಗ ಜಾತ್ರಿ ಮಾಡಸ್ತೇನ. ಜಾತ್ರೆಗ ತಿರುಗುನು ಸಂಚಾನ, ಜೋಕಾಲಿ ಆಡುನು ಬೆಳತಾನ, ನಿನಗ ಕೈ ಮಾಡಿ ಕೊಡಸ್ತೀನ, ನಿನಗ ಜಾತ್ರಿ ಮಾಡಸ್ತೇನ. ಕರೆ ಹೇಳ ಬರ್ದಿಲ್ಲ ನೀ ನನಗ, ನನಗ ಸಿಕ್ಕಿಲ್ಲ ಹೇಳ ನನಗ. ಕರೆ ಹೇಳ ಬರ್ದಿಲ್ಲ ನೀ ನನಗ, ನನಗ ಸಿಕ್ಕಿಲ್ಲ ಹೇಳ ನೀನ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದಿದಿನಿ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದಿದಿನಿ ಹುಡುಕಿ. ಲಾ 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 ಲಾ.
ನಡಿ, ನಮ್ಮ ಅಪ್ಪ ಹೋದ.
ಎಲ್ಲ ನಿಮ್ಮ ಅಪ್ಪ
ಅರ್ಜೆಂಟ್ ಐತ್ ನಮ್ಮ ಅಪ್ಪಗ, ಅದಕ್ಕೆ ಹೋಗ್ಯಾನ.
ನಿಮ್ಮ ಅಪ್ಪ ಓಡಿ ಹೋಗ್ಯಾನ ಆಗ ಗೊತ್ತಾಗಿತ್ತು ನನಗೆ.
ಅರ್ಜೆಂಟ್ ಐತ್ ನಮ್ಮ ಅಪ್ಪಗೆ ಹೋಗ್ಯಾನ.
ಅರ್ಜೆಂಟ್ ಇಲ್ಲ, ನಮ್ಮ ದೇಶದ ಹೋಗ್ಯಾನ.
ಹುಡುಗ್ಯಾರ ಫೋನ್ ಹಚ್ಚಾಕತ್ತಾರಂತ ಅದಕ್ಕೆ ಹೋಗ್ಯಾನ.
ನೋಡಿದೆ ನಿಮ್ಮ ಅಪ್ಪ ಆದ ಕಾಯರಿ ಬಂದು ನನಗೆ.
ಎಲ್ಲಾರ ಚುಚ್ಚಿತ್ ಹಗರ್ಕ ಹಾಕಿಸ್ಕೋ.
ಎಲ್ಲಿ ತುತ್ತಾಗಿಲ್ಲ, ತುತ್ತು ಯಾರು ತುತ್ತತಿ.
ನಾ ಬರ್ಲಾ? ಟಾಟಾ, ಬಾಯ್ ಬಾಯ್.